ಕಾಲ ನಮ್ಮೆಲ್ಲರನ್ನ ಆಳುವ ಅದೃಶ್ಯ ಶಕ್ತಿ. ಇದು ನಾವು ಕಂಡುಕೊಳ್ಳಲಾಗದ ಆದರೆ ಅನುಭವಿಸಬಹುದಾದ ಸತ್ಯ. ಆದರೆ ಆಧ್ಯಾತ್ಮ ವಿಜ್ಞಾನಗಳಲ್ಲಿ ಇದು ಇಷ್ಟಕ್ಕೆ ಸೀಮಿತವಲ್ಲ. ಇಲ್ಲಿ ಕಾಲ ಎನ್ನುವುದು ನಮ್ಮ ಅನುಭವಕ್ಕೆ ಬರುವ ರೀತಿಯಲ್ಲಿ ಕೇವಲ ಗಂಟೆಗಳ ಓಟವಲ್ಲ. ಇದು ತನ್ನೊಳಗೆ ಬ್ರಹ್ಮಾಂಡದ ರಹಸ್ಯವನ್ನೇ ಇಟ್ಟುಕೊಂಡಿದೆ, ಅಥವಾ ಕಾಲ ಸ್ವರೂಪದ ರಹಸ್ಯವೆಂದರೆ ಅದು ಬ್ರಹ್ಮಾಂಡದ ರಹಸ್ಯವೇ ಆಗಿದೆ. ಹಾಗಾಗಿ ನಮ್ಮೆಲ್ಲರ ಅನುಭವಕ್ಕೆ ಸೀಮಿತವಾದ ಈ ಕಾಲ ಎನ್ನುವುದು ಅತ್ಯಂತ ಅದ್ಭುತ ಹಾಗೂ ರಹಸ್ಯಮಯ ವಿಷಯ. ನಾವು ಸಿನಿಮಾ ನೋಡಿದಾಗ ಒಂದು ದೃಶ್ಯದ ಸ್ಥಿರ ಚಿತ್ರಗಳ ಸರಣಿ ವೇಗವಾಗಿ ಚಲಿಸುತ್ತವೆ. ಆದರೆ ನಾವು ಅವುಗಳನ್ನು ಪ್ರತ್ಯೇಕವಾಗಿ ನೋಡಲಾಗುವುದಿಲ್ಲ. ಹಾಗಾಗಿ ಆ ಸರಣಿ ಸ್ಥಿರ ಚಿತ್ರಗಳು ನಮ್ಮ ಮುಂದೆ ಒಂದು ಚಟುವಟಿಕೆಯುಳ್ಳ ದೃಶ್ಯಗಳಾಗಿ ಕಾಣುತ್ತವೆ. ವಾಸ್ತವದಲ್ಲಿ ಅಲ್ಲಿ ಯಾವುದೇ ಚಲಿಸುವ ದೃಶ್ಯವಿಲ್ಲದಿದ್ದರೂ ನಮ್ಮ ಮೆದುಳಿನಲ್ಲಿ ಅದು ಒಂದು ಸಹಜ ದೃಶ್ಯದ ಚಲನಚಿತ್ರ ಮೂಡಿಸುತ್ತದೆ. ಹಾಗಾಗಿ ನಾವು ಸ್ಥಿರ ಚಿತ್ರಗಳ ಸರಣಿಯನ್ನ ಒಂದು ದೃಶ್ಯದಂತೆ ಭ್ರಮಿಸುತ್ತೇವೆ. ಹೀಗೆ ಭ್ರಮೆ ಉಂಟಾಗಲು ಕಾರಣ ಮೆದುಳಿಗೆ ನೆನಪಿಟ್ಟುಕೊಳ್ಳುವ ಸೀಮಿತ ಸಾಮರ್ಥ್ಯ. ನಮ್ಮ ಕಣ್ಣ ಮುಂದೆ ಒಂದು ಸೆಕೆಂಡಿನೊಳಗೆ ಇಪ್ಪತ್ನಾಲ್ಕಕ್ಕಿಂತ ಹೆಚ್ಚಿನ ಚಿತ್ರಗಳು ಹಾದು ಹೋದರೆ ಅವುಗಳನ್ನು ಪ್ರತ್ಯೇಕವಾಗಿ ಗುರುತಿಸುವ ಶಕ್ತಿ ನಮ್ಮ ಮೆದುಳಿಗಿಲ್ಲ. ಹಾಗಾಗಿ ಸಿನಿಮಾದಲ್ಲಿ ವೇಗವಾಗಿ ಸಾಗುವ ಒಂದು ದೃಶ್ಯದ ಸರಣಿ ಸ್ಥಿರ ಚಿತ್ರಗಳು ನಮಗೆ ಒಂದು ಸಹಜ ದೃಶ್ಯದಂತೆ ಭಾಸವಾಗುತ್ತವೆ. ಹೀಗೆಯೇ ಈ ಸೃಷ್ಟಿಯೊಳಗೆ ನಾವು ನೋಡುವ, ಕೇಳುವ, ಅನುಭವಿಸುವ ಎಷ್ಟೋ ವಿಷಯಗಳು ನಮ್ಮ ಮನೋದೈಹಿಕ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಮ್ಮ ಅನುಭವಕ್ಕೆ ಬರುತ್ತವೆ. ಹಾಗಾಗಿ ಸೃಷ್ಟಿಯಲ್ಲಿರುವ ಎಲ್ಲ ವಿಷಯಗಳು ಅವು ಇದ್ದಂತೆಯೇ ಅನುಭವಕ್ಕೆ ಬರುತ್ತವೆ ಎಂದು ನಾವು ನಂಬಿದ್ದೇವೆ ಅಷ್ಟೇ. ಆದರೆ ನಮ್ಮ ಅನುಭವಕ್ಕೆ ಬರುವ ಎಷ್ಟೋ ವಿಷಯಗಳು ಅವು ಇದ್ದಂತೆಯೇ ನಮಗೆ ತೋರದೆ ನಮ್ಮ ಮನೋದೈಹಿಕ ಸ್ಥಿತಿ ಗತಿ ಕಾರ್ಯಪದ್ಧತಿಯನ್ನ ಆಧರಿಸಿ ರೂಪಾಂತರಗೊಂಡ ದೃಶ್ಯಾನುಭೂತಿಗಳೇ ಆಗಿರುತ್ತವೆ. ಇದಕ್ಕೆ ಒಂದು ಉದಾಹರಣೆ ಎಂದರೆ ನಾವು ನಿತ್ಯ ಅನುಭವಿಸುವ ಸಮಯ ಅಥವಾ ಕಾಲ ಎನ್ನುವ ಈ ಆಯಾಮ. ಕಾಲದ ಸ್ವರೂಪವೇನು ಅಥವಾ ಇದು ಇದೆಯೋ ಇಲ್ಲವೋ ಎನ್ನುವುದಕ್ಕಿಂತ ನಮ್ಮ ಪ್ರಜ್ಞೆಗೆ ನಮ್ಮ ಮೆದುಳಿನ ಕಾರ್ಯಪದ್ಧತಿಗನುಸಾರವಾಗಿ ಇದು ಹೇಗೆ ಗೋಚರಿಸುತ್ತದೆ ಎನ್ನುವುದರ ಮೇಲೆ ನಮ್ಮ ಕಾಲದ ಅನುಭವವಿದೆ. ಜಗತ್ತು ಆಲ್ಬರ್ಟ್ einstain ಸಾಪೇಕ್ಷ ಸಿದ್ಧಾಂತ ಪ್ರತಿಪಾದನೆಯ ನಂತರ ಕಾಲ ಒಂದೇ ವೇಗದಲ್ಲಿ ಸಾಗುವ ಆಯಾಮವಲ್ಲ, ಇದು ವಿಶ್ವದ ವಿವಿಧ ಸ್ಥಳಗಳಲ್ಲಿ ವಿವಿಧ ವೇಗಗಳನ್ನು ಹೊಂದಿದೆ ಎನ್ನುವುದನ್ನು ತಿಳಿದುಕೊಂಡಿತು.
ಹೆಚ್ಚು ವೇಗದಲ್ಲಿ ಚಲಿಸುವವನು ಅಥವಾ ಹೆಚ್ಚಿನ ಗುರುತ್ವಾಕರ್ಷಣೆಯಲ್ಲಿ ಇರುವವನು ಕಾಲವನ್ನ ನಿಧಾನವಾಗಿ ಅನುಭವಿಸುತ್ತಾನೆ ಎನ್ನುವುದು ಸಾಪೇಕ್ಷ ಸಿದ್ಧಾಂತ ಕಾಲದ ಕುರಿತಾಗಿ ಕಂಡುಕೊಂಡ ಸತ್ಯವಾಗಿತ್ತು. ಆದರೆ ಇದಕ್ಕೂ ಮುಂಚಿನಿಂದಲೂ ನಮ್ಮ ಧರ್ಮ, ಪುರಾಣ, ಆಧ್ಯಾತ್ಮಗಳು ಕಾಲದ ನಿಜ ಸ್ವರೂಪವನ್ನ ಹಲವಾರು ರೀತಿಗಳಲ್ಲಿ ಲೋಕಕ್ಕೆ ತಿಳಿಸುವ ಪ್ರಯತ್ನ ಮಾಡುತ್ತಲೇ ಬಂದಿವೆ. ಇದಕ್ಕೆ ಒಂದು ಉದಾಹರಣೆ ಎಂದರೆ ಭಾಗವತ ಪುರಾಣದ ಕಾಕುದ್ಮಿ ಕತೆ. ಇಲ್ಲಿ ಕಾಕುದ್ಮಿ ಬ್ರಹ್ಮಲೋಕಕ್ಕೆ ಹೋಗಿ ಅಲ್ಲಿ ಕೆಲವು ಗಂಟೆ ಕಳೆದು ಮರಳಿ ಭೂಮಿಗೆ ಬರುವಷ್ಟರಲ್ಲಿ ಭೂಮಿಯಲ್ಲಿ ಸಹಸ್ರಾರು ವರ್ಷಗಳು ಕಳೆದು ಹೋಗಿರುತ್ತವೆ. ಇದೇ ರೀತಿಯಾಗಿ ನಾರದರ ಲೋಕಯಾತ್ರೆಗಳು ಕೂಡ ಸಾಪೇಕ್ಷ ಸಿದ್ಧಾಂತ ಹೇಳುವಂತಹ ಕಾಲದ ಅಸ್ಥಿರ ವೇಗದ ಕಾರ್ಯಪದ್ಧತಿಯ ಕುರಿತು ಪರೋಕ್ಷವಾಗಿ ಲೋಕಕ್ಕೆ ತಿಳಿಸುವ ಪ್ರಯತ್ನ ಮಾಡುತ್ತವೆ. ಇದಲ್ಲದೆ ಆಧ್ಯಾತ್ಮದಲ್ಲಿಯೂ ಕೂಡ ಕಾಲದ ಕುರಿತಾದ ಸಾಕಷ್ಟು ಉಲ್ಲೇಖಗಳು ಸಿಗುತ್ತವೆ. ಇದು ಹೇಳುವಂತೆ ಕಾಲ ಭೌತಿಕತೆ ಹಾಗೂ ಇದರ ಚಲನೆ ಇರುವಾಗ ನಮಗೆ ಇರುವಂತೆ ತೋರುವ ಒಂದು ಭ್ರಮೆ ಅಷ್ಟೇ. ಆದರೆ ಶುದ್ಧ ಪರಿಪೂರ್ಣ ಪ್ರಜ್ಞೆಗೆ ಕಾಲ ಅಸ್ತಿತ್ವದಲ್ಲಿಯೇ ಇಲ್ಲ ಎಂದು ಆಧ್ಯಾತ್ಮ ಹೇಳುತ್ತದೆ. ತ್ರಿಮೂರ್ತಿಗಳಲ್ಲಿ ಲಯಕಾರನೆಂದು ಹೇಳುವ ಶಿವನ ಮತ್ತೊಂದು ಹೆಸರು ಮಹಾಕಾಲ. ಮಹಾಕಾಲ ಎಂದರೆ ಕಾಲವನ್ನ ಮೀರಿದವನು, ಕಾಲಾತೀತನು. ಇಲ್ಲಿ ಪರಿಪೂರ್ಣ ಪ್ರಜ್ಞನಾದ ಶಿವನನ್ನ ಕಾಲಾತೀತ, ಕಾಲವನ್ನ ಮೀರಿದವನು, ಶೂನ್ಯಕಾಲದಲ್ಲಿ ಸ್ಥಿತನಾದವನು, ಅನಂತದಲ್ಲಿ ಲೀನವಾದವನು ಎಂದು ಹೇಳಲು ಈತನಿಗೆ ಮಹಾಕಾಲ ಎಂದು ಹೇಳಲಾಗುತ್ತದೆ. ಹೀಗೆ ನಮ್ಮ ಆಧ್ಯಾತ್ಮ, ಧರ್ಮ, ಪುರಾಣಗಳು ವಿಶ್ವದ ಮಹಾಸತ್ಯವನ್ನ ಕಾಲದ ಆಧಾರದಲ್ಲಿ ಲೋಕಕ್ಕೆ ತಿಳಿಸುವ ಪ್ರಯತ್ನ ಮಾಡುತ್ತಲೇ ಬಂದಿವೆ. ಆದರೆ ವಿಜ್ಞಾನಕ್ಕೆ ಈ ಕಾಲದ ನಿಜರೂಪದ ಸುಳಿವು ಇತ್ತೀಚಿನ ಕಾಲಮಾನದಲ್ಲಿ ಗಮನಕ್ಕೆ ಬಂದಿದೆಯಾದರೂ ಆಧ್ಯಾತ್ಮ ಧರ್ಮಗಳು ಕಂಡುಕೊಂಡಿರುವ ಕಾಲದ ನೈಜ ಸ್ವರೂಪದ ಆಳಕ್ಕೆ ಇಳಿಯಲು ವಿಜ್ಞಾನಕ್ಕೆ ಸಾಧ್ಯವಾಗದು. ಏಕೆಂದರೆ ವಿಜ್ಞಾನಕ್ಕೆ ಭೌತಿಕತೆಯ ಆವರಣದೊಳಗೆ ಮಾತ್ರ ದೃಷ್ಟಿಹರಿಸಲು ಸಾಧ್ಯ. ಹಾಗಾಗಿ ಆಧ್ಯಾತ್ಮ ಧರ್ಮಗಳು ಕಾಲವನ್ನ ನೋಡುವ ತಳಹದಿಯಲ್ಲಿ ವಿಜ್ಞಾನಕ್ಕೆ ನಿಲ್ಲಲಾಗದು. ಇದು ಹೇಗೆ ಎನ್ನುವುದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ವಿಷಯದ ಕುರಿತಾಗಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.